ಹಾಂ ಸರ್.
ಬಿ ಆರ್ ಪಾಟೀಲ್ ಹೇಳಿರೋದು ಅವು ನನ್ನ ಗಮನದಲ್ಲಿ ಏನೂ ಇಲ್ಲ.
ಹಾಂ ಹಾಂ ಸರ್.
ಆ ಥರ ಎಲ್ಲ ಮಾಡಿದರೆ ಕಾನೂನು ಪ್ರಕಾರ ಯಾರು ಮಾಡಿರ್ತಾರೆ ಅವ್ರ ಕ್ರಮ ತಗೋತಾರೆ.
ಹಾಂ ಸರ್. ಅಲ್ಲ, ನೀವು ಮೈಸೂರು ಉಸ್ತುವಾರಿ ಸಚಿವರು, ಅದ್ರ ಮಾಹಿತಿ ಏನಾದ್ರು ತರಿಸ್ಕೊಡ್ತೀರಾ ಅಂತ ಸರ್?
ನಾನು ಮೈ ನಾನು ಹೋಯ್ತಾ ಇದ್ದೀನಿ ಮೈಸೂರಿಗೆ, ಕೊಡ್ತೀನಿ.
ಹಾಂ ಸರ್. ಹಾಂ ಸರ್. ಇನ್ನೊಂದು ಸರ್, ಮೀಸ ಮನೆಗಳಿಗೆ ಮೀಸಲಾತಿ ಕೊಟ್ಟಿದ್ದನ್ನ ಬಿಜೆಪಿ ತೀವ್ರವಾಗಿ ವಿರೋಧ ಮಾಡ್ತಾ ಇದೆ. ಎಸ್ ಸಿ ಎಸ್ ಟಿಗಳಿಗೆ, ಹಿಂದುಳಿದವರಿಗೆ ಇದರಿಂದ ಅನ್ಯಾಯ ಆಗುತ್ತೆ ಮತ್ತು ಸಾಮಾನ್ಯ ವರ್ಗದವ್ರಿಗೂ ಅನ್ಯಾಯ ಆಗುತ್ತೆ ಈ ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡಿದ್ದೆ ಅನ್ನುವಂಥದ್ದು.
ಹೌಸು It's A priority ಅದು ಅಲ್ವಾ?
ಹಾಂ sir.
ಪ್ರತಿಯೊಬ್ಬರಿಗೂ ತಲೆ ಮೇಲೆ ಸೂರು ಇರಬೇಕು, ಅದು ಪ್ರಯಾರಿಟಿ. ಅದು ಸವಲತ್ತನ್ನು, ಮೂಲಭೂತ ಸೌಕರ್ಯನ ಒದಗಿಸ್ಕೊಡ್ಬೇಕು ಜನರಿಗೆ. Whether is a minority, a backward, schedule caste and general, ಯಾರು ವಸತಿ ಇದ್ರಲ್ಲ ಅವ್ರಿಗೆಲ್ಲ ವಸತಿ ಕೊಡಬೇಕು ಅನ್ನೋದು ನಮ್ಮ ಸರ್ಕಾರದ ನೀತಿ.
ಹ್ಞೂ ಹ್ಞೂ ಹ್ಞೂ
ಈ ವಸತಿಗಳನ್ನು ಹಂಚುವಾಗ ಅಲ್ಪಸಂಖ್ಯಾತರ ಸಮುದಾಯದ ಹೆಚ್ಚು ಜನರಿಗೆ ವಸತಿಗಳಿಲ್ಲ.
ಹ್ಞೂ
ಹೀಗಾಗಿ ಹಂತ ಹಂತವಾಗಿ ವಸತಿಯನ್ನು ಎಲ್ಲ ಸಮಾಜಕ್ಕೆ ಕೊಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವ್ರಿಗೆ ಕೊಡ್ತಿರೋದ್ರಲ್ಲಿ ಸ್ವಲ್ಪ ಹೆಚ್ಚು ಕೊಡಿ ಅಂತ ಹೇಳಿ ತೀರ್ಮಾನ ಆಗಿದೆ ವಿನಃ ಅದಕ್ಕೆ ಧರ್ಮನೋ ಜಾತಿನೋ ಇದು ಯಾವುದು ಮಾನದಂಡ ಅಲ್ಲ. ವಸತಿ ಇಲ್ದಿರೋರ್ಗೆ ವಸತಿ ಕೊಡಬೇಕು.
ಅಲ್ಲ, ಐದು ಪರ್ಸೆಂಟ್ ಹೆಚ್ಚಳ ಮಾಡ್ ಅಲ್ಲ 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 ಸರ್,
ಮುಸ್ಲಿಂ ಓಲೈಕೆ ಮಾಡ್ತಾ ಇದ್ದೀರಾ, ಮುಸ್ಲಿಂ ಸಮುದಾಯನ ಓಲೈಕೆ ಮಾಡ್ತಾ ಇದ್ದೀರಾ ಮತ್ತು ಟಿಪ್ಪು ಸುಲ್ತಾನ್ ಆಡಳಿತನ ಅಂತ ಕೇಳ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ಅದೇ ಬರೀ ಯಾವ ರೇ ಯಾವ ಬರೀ ಬುದ್ಧಿ ಇಲ್ಲದೆ ಮಾತಾಡ್ತವ್ರಿಗೆಲ್ಲ ಹೇಳ್ತೀರನ್ರಿ.
ಅಲ್ಲ ಅಲ್ಲ ಸರ್, ಇನ್ನೊಂದು ಸರ್, ಈಗ ಐದು ಪರ್ಸೆಂಟ್
ಓಕೆ ಸರ್.
ಸ್ವತಂತ್ರ ಸ್ವತಂತ್ರ ಹೋರಾಟಗಾರನಲ್ವೇನ್ರಿ? ಬ್ರಿಟಿಷರ ವಿರುದ್ಧ ಹೋರಾಡಲು ಇವ್ರು ಹೋರಾಟ ಮಾಡಿದ್ರೆ ಬ್ರಿಟಿಷರ ವಿರುದ್ಧ. ಒಬ್ಬ ಮುಸ್ಲಿಂ ಅಂದ ತಕ್ಷಣ ರಾಷ್ಟ್ರ ವಿರೋಧಿ ಅಂತಲ್ವೇ? ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇದೆ ಭಾರತದಲ್ಲಿ, ಅದರಲ್ಲಿ ಹದಿನೇಳು ಪರ್ಸೆಂಟ್ ಮುಸ್ಲಿಂ ಇದ್ದಾರೆ. Are they not Indians? Are they not entitled the cons provision of the constitution? They avail the rights and fundamental rights of the constitution.
ಈ ಐದು ಪರ್ಸೆಂಟ್ ಹೆಚ್ಚಳ
ಸುಮ್ಮನೆ ಯಾಕ್ರಿ ಸುಮ್ಮ ಸುಮ್ಮನೆ ಇದ್ಲದ್ದೆಲ್ಲ ಮಾತಾಡ್ತೀರಿ?
ಈ ಐದು ಪರ್ಸೆಂಟ್ ಹೆಚ್ಚಳ ಮಾಡಿದರೆ ಎಲ್ಲಿಂದ ಎತ್ತೀರಿ ಅಂತ ಸರ್ ಅದು ನಾನು?
ಸಿ, ಅವರ ಜನಸಂಖ್ಯೆಯಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಹೆಚ್ಚು ಜನರಿಗೆ ನೀವು ಹೋಗಿ ಅವ್ರು ವಾಸ ಮಾಡೋ ಏರಿಯಾ ನೋಡಿ, they live like animal beings.
ಖಂಡಿತ ಖಂಡಿತ ಅದೇ ಸರ್, ಈಗ ಅಲ್ಲ, ಕೊಡಬಾರ್ದು ಅಂತ ನಾವು ಹೇಳ್ತಾ ಇಲ್ಲ ಸರ್, ಯಾವ್ದ್ರಿಂದ ತೆಗೆದು ಕೊಡ್ತೀರಾ ಈಗ ಅಂತ ಸರ್ ಈಗ ಸ
ಏನು ಮೂಲಭೂತ ಕೊಡಬಾರ್ದು ಅವ್ರಿಗೆ? Are they not Indians? Government will take a decision. Quota ಕೊಡ್ತೀವಿ. House is a priority.
ಹಾಂ ಸರ್.
ಮನೆ ಇಲ್ದಿದ್ದವ್ರಿಗೆ ಎಲ್ರಿಗೂ ಮನೆ ಕೊಡಬೇಕು ಅನ್ನೋ ನೀತಿ ಆದಮೇಲೆ ಅಂಥದ್ದು ಯಾರ್ಯಾರಿಗೆಲ್ಲ ಎಲ್ಲರೂ ಕೊಡ್ತೀವಿ. ಕೊಡುವಾಗ ಹೆಚ್ಚು ಸಂಖ್ಯೆಯವರು ಅವ್ರ ಮನೆ ಇಲ್ದಿರೋದ್ರಿಂದ ಹತ್ತು ಪರ್ಸೆಂಟ್ ಬದಲು ಇನ್ನೈದು ಪರ್ಸೆಂಟ್ ಜಾಸ್ತಿ ಕೊಡಿ ಅಂತ ಹೇಳಿದ್ವಿ. It doesn't mean we are denying others.
ಹ್ಞೂ
ಎಲ್ಲರೂ ಯಾರು ವಸತಿ ಇಲ್ಲ ಅವ್ರಿಗೆಲ್ಲ ವಸತಿ ಕೊಡ್ತೀವಿ.
ಹ್ಞೂ
ಓಕೆ,
ಸರ್, ಈಗ ಮರು ಸಮೀ ಮರು ಸಮೀಕ್ಷೆ ಏನಾಯ್ತು ಸರ್?
ಓಕೆ ಸರ್.
ಯಾವುದು ಯಾವುದು
ಯಾವಾಗಿಂದ ಶುರು ಮಾಡ್ತಾರೆ ಜಾತಿ ಗಣತಿ ಸರ್?
ಇದ್ರದ್ದು ಜಾತಿ ಗಣತಿ ಮರು ಸಮೀಕ್ಷೆ ಸರ್.
ಅದು ಇದು ಮಾಡಬೇಕಲ್ಲ, ಮೆಂಬರ್ಸ್ ಎಲ್ಲ ಇದು ಮಾಡಬೇಕು, ಇದೆಲ್ಲ ಮಾಡ್ತಾರೆ.
ಹಾಂ, ನಿನ್ನೆ ಕ್ಯಾಬಿನೆಟ್ ಏನಾದ್ರು ಚರ್ಚೆ ಆಯ್ತಾ ಸರ್ ಆ ವಿಚಾರ?
ಆಯೋಗ ರಚನೆ ಆಯೋಗ ರಚನೆ
ಎಲ್ಲ ಚರ್ಚೆ Already we taken decision ಅಲ್ವಾ?
ಹಾಂ sir. ಹಾಂ ಸರ್.
ಮಾಡ್ತಾರೆ ಸರ್, ಕಮಿಟಿ ನೇಮಕ ಮಾಡಿ ಮಾಡಿ.
ಈ ಮೀಸಲಾತಿ ಸಮೀಕ್ಷೆ ಎಲ್ಲಿ ಉಂಟು? ಒಳ ಮೀಸಲಾತಿ.
ಇದು ಈಗ ಅದು ಇನ್ನೇನು ಕೊನೆ ಹಂತಕ್ಕೆ ಬಂದಿದೆ.
ಹಾಂ ಸರ್. ಹಾಂ ಸರ್.
ನಮ್ಗೆ ಬಿ ಬಿ ಎಂ ಪಿ ಮತ್ತು ನೈಂಟಿ ಒನ್ ಪರ್ಸೆಂಟ್ ಆಗಿದೆ.
ಹಾಂ ಸರ್.
ಸೊ ಕಮಿಷನ್ ಅಪಾಯಿಂಟ್ ಮಾಡಿರೋ ಉದ್ದೇಶನ ನೂರು ಪರ್ಸೆಂಟು ನಾವು ಸಮೀಕ್ಷೆ ಮಾಡಬೇಕು ಅಂತೇಳಿ ಅದಕ್ಕೆ ಒಂದು ಪರಿಣಾಮಕಾರಿಯಾಗಿ ಕಮಿಷನ್ನು ಆ, ಸರ್ಕಾರ ಮಾಡ್ತಾ ಇದೆ ಸೀರಿಯಸ್ ಆಗಿ ಇನ್ವಾಲ್ವ್ ಆಗಿ.
ಹಾಂ ಹಾಂ
ಇನ್ನು ಒಂದು ಆ, ತ- ನಗರದಲ್ಲಿ ಬಿ ಬಿ ಎಂ ಪಿನಲ್ಲಿ ನಲ್ವತ್ತ ನಾಲ್ಕು ನಲ್ವತ್ತೈದು ಪರ್ಸೆಂಟ್ ಆಗಿದೆ. ಅರ್ಬನ್ನಲ್ಲಿ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಆಗಿದೆ. ಅದು ಮುಟ್ಟಕ್ಕೆ ಈಗ ಬೇರೆ ಬೇರೆ ಈಗ ಟೀ ಶಾಲೆ ಶುರುವಾಯಿತು, ಟೀಚರ್ಸ್ ಎಲ್ಲ ಹೋದರು, ಬೇರೆ ಮಾನದಂಡಗಳು ಹೋಗಿ ಮಾಡಬೇಕು. I think shortly we are going to come.
Okay sir, thank you sir.
Thank you, thank you.